ಆಣೆ ಪ್ರಮಾಣಕ್ಕೆ ಮಾಜಿ ಶಾಸಕರಿಗೆ ಹಾಲಿ ಶಾಸಕ ಬಾಲಕೃಷ್ಣ ಪಂಥಾಹ್ವಾನ. ಕುದೂರು ಬಿಡಿಸಿಸಿ ಬ್ಯಾಂಕ್ನಲ್ಲಿ ಸುಮಾರು 9 ಕೋಟಿ ರೂಪಾಯಿ ಬೆಲೆ ಬಾಳುವ ನಕಲಿ ಚಿನ್ನಾಭರಣ ಅಡಮಾನವಿಟ್ಟಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಜಿ ಶಾಸಕ ಎ ಮಂಜುನಾಥ್ ನನ್ನ ತಮ್ಮ ಎಚ್ಎನ್ ಅಶೋಕ್ ಪಾತ್ರವಿದೆ ಅಂತ ಬೊಟ್ಟು ಮಾಡಿರುವ ಜೊತೆಗೆ ಆಣೆ ಪ್ರಮಾಣಕ್ಕೆ ಒತ್ತಾಯಿಸಿದ್ದಾರೆ. ಅವರು ಬರುವುದಾದರೆ ನಾನು ಬರಲು ಸಿದ್ಧವಿದ್ದು, ತಿರುಮಲೆ ಶ್ರೀ ರಂಗನಾಥ ಸ್ವಾಮಿ ದೇವಾಲಯಕ್ಕೆ ಬರಲು ಸಿದ್ಧವಿದ್ದೇವೆ ಅಂತ ಮಾಜಿ ಶಾಸಕ ಎ ಮಂಜುನಾಥ್ ಅವರಿಗೆ ಶಾಸಕ ಎಚ್ ಸಿ ಬಾಲಕೃಷ್ಣ ಪಂಥಾಹ್ವಾನ ನೀಡಿದ್ದಾರೆ. ತಮ್ಮ ಸ್ವಗೃಹದಲ್ಲಿ ಮಾಜಿ ಶಾಸಕರ ಆರೋಪಕ್ಕೆ ಪ್ರತಿಕ್ರಿಯೆ ನೀಡಿದ ಅವರು, ಬಿಡಿಸಿಸಿ ಬ್ಯಾಂಕ್ ಕಾರ್ಯದರ್ಶಿಗಳು ನಾವು ಕಷ್ಟಕಾಲದಲ್ಲಿ ಜೀವನ ನಡೆಸ್ತಾ ಇದ್ದೇವೆ ಅಂತ ಎ ಮಂಜುನಾಥ್ ಬಳಿಯಲ್ಲಿ ಅಳಲು ತೋಡಿಕೊಂಡಿದ್ದಾರಂತೆ. ನಾನು ಮತ್ತು ನನ್ನ ತಮ್ಮ ಅಶೋಕ್ 3N commission ಪಡಿತಿದ್ದೇವೆ ಎಂದು ಆರೋಪಿಸಿದ್ದಾರೆ. ನಾನೀಗಲೇ ನನ್ನ ತಮ್ಮನಾಗಲಿ ಅರ್ಧ ಪರ್ಸೆಂಟ್ ಕಮಿಷನ್ ಪಡೆದಿದ್ರು ಮಾಜಿ ಶಾಸಕರು ಬಹಿರಂಗಪಡಿಸಲಿ. ಈ ಬಗ್ಗೆ ಇತಿಹಾಸ ಪ್ರಸಿದ್ಧ ಮಾಗಡಿ ಕ್ಷೇತ್ರ ಪಾಲಕ ಶ್ರೀ ರಂಗನಾಥ ಸ್ವಾಮಿ ದೇಗುಲದಲ್ಲಿ ಆಣೆ ಮಾಡಲು ಸಿದ್ಧವಿದ್ದೇವೆ ಅಂತ ಬಾಲಕೃಷ್ಣ ಅವರು ತಿಳಿಸಿದರು. ಮೂರು ಕಳ್ಳತನವನ್ನು ಯಾವ ರೀತಿ ಮಾಡಬಹುದು ಎಂದು ಕಳ್ಳನಿಗೆ ಮಾತ್ರ ಗೊತ್ತಿರುತ್ತದೆ. ಇದನ್ನ ಮಾಜಿಗಳು ಬಹಳ ಚೆನ್ನಾಗಿ ಅರ್ಥಗರ್ಭಿತವಾಗಿ ವಿಶ್ಲೇಷಣೆ ಮಾಡಿದ್ದಾರೆ. ಇದು ಅನುಭವಸ್ಥರಿಗೆ ಮಾತ್ರ ಗೊತ್ತಿರುತ್ತದೆ. ಕುದೂರು ಬಿಡಿಸಿಸಿ ಬ್ಯಾಂಕ್ ಚಿನ್ನಾಭರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮಾಡಲು ಸೂಚಿಸಿದ್ದೇನೆ. ನಕಲಿ ಚಿನ್ನಾಭರಣ ಸಂಶಯದಿಂದ ಮ್ಯಾನೇಜರ್ ಶಿವಣ್ಣ ಅವರೇ ನನ್ನ ಸಹೋದರನನ್ನ ಕರೆದುಕೊಂಡು ಹೋಗಿ ದೂರು ನೀಡಿದ್ದಾರೆ. ಈ ಸಂಬಂಧ ತನಿಖೆ ನಡೀತಾ ಇದೆ. ತಮ್ಮ ಆಗಲಿ, ಕಳ್ಳ ಆಗಲಿ, ಮ್ಯಾನೇಜರ್ ಆಗಲಿ ಯಾವುದೇ ಮುಲಾಜಿಲ್ಲದ ಶಿಕ್ಷೆ ಆಗಬೇಕು ಅಂತ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರು ಈ ಹಿಂದೆ 600 ಕೋಟಿ ರೂಪಾಯಿ ಹಗರಣದ ಆರೋಪವನ್ನು ನಮ್ಮ ಮೇಲೆ ಹೊರಿಸಿದ್ರು. ಈ ಬಗ್ಗೆ ದಾಖಲೆ ನೀಡಲಿಲ್ಲ. ಒಬ್ಬ ಮಾಜಿ ಶಾಸಕರಾಗಿ ತಮ್ಮ ಜವಾಬ್ದಾರಿಯನ್ನು ಅರಿತು ದಾಖಲೆಯನ್ನು ಇಟ್ಕೊಂಡು ಮಾತನಾಡಬೇಕು. ಯಾವುದೇ ದಾಖಲೆ ಇಲ್ಲದೆ ಆರೋಪ ಮಾಡುವುದು ಸಮಂಜಸವಲ್ಲ, ಶೋಭೆಯೂ ಕೂಡ ಅಲ್ಲ. ಇನ್ನು ಮುಂದೆ ಅವರ ಆರೋಪಗಳಿಗೆ ಪ್ರತಿಕ್ರಿಯೆ ನೀಡೋದಿಲ್ಲ ಅಂತ ಅವರು ಬ್ಯಾಂಕ್ನಲ್ಲಿ ಹೇಳಿದರು. ಬ್ಯಾಂಕ್ನಲ್ಲಿ ನಕಲಿ ಚಿನ್ನಾಭರಣಕ್ಕೆ ಸಂಬಂಧಪಟ್ಟಂತೆ ಮ್ಯಾನೇಜರ್ ಮತ್ತು ನನ್ನ ತಮ್ಮನ ದೂರು ನೀಡಿದ್ದಾರೆ ಅಂದರೆ ಇವರು ಇದರಲ್ಲಿ ಭಾಗಿಯಾಗಿಲ್ಲ ಎಂದರ್ಥ ಎಂದು ಬಾಲಕೃಷ್ಣ ಅವರು ಸ್ಪಷ್ಟನೆ ನೀಡಿದರು.
ಕಳ್ಳನಿಗೆ ಗೊತ್ತು ಯಾವ ರೀತಿ ಕದಿಬೇಕು ಅಂತ. ನಾವು ಕಳ್ಳರಲ್ಲ, ನಮ್ಗೆ ಗೊತ್ತಿಲ್ಲ ಯಾವ ರೀತಿ ಕದಿಬೇಕು ಅಂತ. ಅವ್ರು ಭಾಳ ಚೆನ್ನಾಗಿ ವಿಶ್ಲೇಷಣೆ ಮಾಡಿದ್ದಾರೆ. ಅಂದರೆ ಅವ್ರಿಗೆ ಅದರಲ್ಲಿ ಹೆಚ್ಚು ಅನುಭವ ಇರಬೇಕು. ಅವ್ರ ವಿಶ್ಲೇಷಣೆನ ನೋಡಿದೆ, ಭಾಳ ಹೆಚ್ಚು ಅನುಭವ ಇರಬೇಕು. ಆದರೆ ನಾನು ಒಂದು ಮಾತು ಹೇಳ್ತೀನಿ, ನಾನಾಗಲಿ ನನ್ನ ಕುಟುಂಬ ಆಗಲಿ ನಮ್ಮ ಎಡಗಾಲುಗಳು ಕೂಡ ಆ ಬಾಳನ್ನ ಬಾಳೋದಿಲ್ಲ. ಆ ದುಡ್ಡನ್ನ ತಗೊಂಬಂದು ನಮ್ಮ ಮನೆ ಕಟ್ತಕ್ಕಂಥದ್ದು, ನಮ್ಮ ರಾಜಕಾರಣ ಮಾಡ್ತಕ್ಕಂಥದ್ದು ನಮ್ಮ ಜೀವನದೆಲ್ಲ ಮಾಡಿಲ್ಲ. ಆದರೆ ಅವ್ರು ಹೇಳಿರ್ತಕ್ಕಂಥದ್ದು ಅವರೊಬ್ಬ ವಿರೋಧ ಪಕ್ಷದ ಲೀಡರಾಗಿ ನಮ್ಗೆ ಹೇಳಿದ್ದಾರೆ. ನಾವು ಅದನ್ನು ಜಾಗೃತಿಯನ್ನು ಅವ್ರನ್ನ ಸ್ವಲ್ಪ ವಿಶೇಷವಾಗಿ ಗಮನ ಹರಿಸಿ ಅದನ್ನು ತನಿಖೆ ಮಾಡಲಿಕ್ಕೆ ಹೇಳಿದ್ದೀನಿ. ಯಾರು ಕೂಡ ಏನೋ ಅದನ್ನು ಕಂಡುಹಿಡಿದಿರ್ತಕ್ಕಂಥದ್ದು ಅಲ್ಲ. ಬಿಡಿಸಿ ಬ್ಯಾಂಕಿನ ಮ್ಯಾನೇಜರ್ ಗೊತ್ತಾಗಿ ಡೈರೆಕ್ಟರ್ನ ಕರ್ಕೊಂಡೋಗಿ ಅವರೇ ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥದ್ದು. ಇವ್ರು ಯಾರು ನಮ್ಮ ವಿರೋಧಿಗಳು ಯಾರು ಕಂಡುಹಿಡಿದು ಅದನ್ನು ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥದ್ದಲ್ಲ, ಅವರೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ತನಿಖೆ ನಡೀತಾ ಇದೆ. ತನಿಖೆಯಲ್ಲಿ ತಮ್ಮ ಆದರೂ ಅಷ್ಟೇ, ಕಳ್ಳ ಆದರೂ ಅಷ್ಟೇ, ಮ್ಯಾನೇಜರ್ ಆದರೂ ಅಷ್ಟೇ, ಯಾವತ್ತಿದ್ದಿದ್ರು ಕೂಡ ಕಕ್ಕಲೇಬೇಕು, ಶಿಕ್ಷೆ ಅನುಭವಿಸಲೇಬೇಕು. ಆದರೆ ನನಗೊಂದು ಆತ್ಮವಿಶ್ವಾಸ ಇದೆ. ನಮ್ಮ ಕುಟುಂಬದಲ್ಲಿ ಇಂಥ ಕೆಲಸಗಳು ನಾವು ಜೀವನದಲ್ಲಿ ಮಾಡಿಲ್ಲ, ನಮ್ಮ ರಕ್ತದಲ್ಲಿ ಬಂದೇ ಇಲ್ಲ ಈ ಕಳ್ತನ ಮಾಡೋದು, ಮೋಸ ಮಾಡೋದು.
ಇದು ಮಾಡೋದು ನಮ್ಮ ರಕ್ತದಲ್ಲೇ ಬಂದಿಲ್ಲ. ನಮ್ಮ ಅಪ್ಪ, ನಮ್ಮ ತಾತನ ಕಾಲದಲ್ಲಿ ನಮ್ಮ ರಕ್ತದಲ್ಲೇ ಬಂದಿಲ್ಲ. ಪಾಪ ಅವ್ರು ಚೆನ್ನಾಗಿ ವಿಶ್ಲೇಷಣೆ ಮಾಡೋರು. ಅವ್ರಿಗೆ ಚೆನ್ನಾಗಿ ಅನುಭವ ಇರಬೇಕು, ಯಾವ ರೀತಿ ಕಳ್ತನ ಮಾಡೋದು, ಯಾವ ರೀತಿ ಕದಿಬೇಕು, ಯಾವ ರೀತಿ ಕದ್ರೆ ನಮಗೆ ಸಿಗಾಕೊಳ್ಳದೆ ಇರ್ಬೋದು, ಇದನ್ನೆಲ್ಲ ಪಾಪ ಚೆನ್ನಾಗಿ ವಿಶ್ಲೇಷಣೆ ಮಾಡೋರೆ. ಏನೋ BDC bank ಸೆಕ್ರೆಟರಿಗಳೆಲ್ಲ ಇವ್ರ ಹತ್ರ ಹೋಗಿ ಒತ್ತಡ ಹಾಕ್ಬಿಟ್ಟವ್ರಂತೆ, ಭಾಳ ಕಷ್ಟ ಕಾಲದಲ್ಲಿ ಜೀವನ ಮಾಡ್ತಿದ್ದೀವಿ ಅಂತ. ಆಮೇಲೆ ಅದೇನೋ 3% ಕಮಿಷನ್ಗೆ ನಮ್ಮ ಜೀವನದಲ್ಲಿ 1%